ಸೊ ಅವ್ರ ಬಗ್ಗೆ ಎಲ್ಲೂ ಹೇಳದಂಥ ವಿಚಾರದ ದಯವಿಟ್ಟು ಶೇರ್ ಮಾಡಿ ಸರ್.
ನಿಜವಾಗ್ಲೂ ಹೇಳಬೇಕಂದ್ರೆ ಅವರು ನಮ್ಮ ನಾಡಿನ ಹೆಮ್ಮೆನೇ, ಹೆಮ್ಮೆಯ ನಟಿ ಸರೋಜಾದೇವಿ.
ಹೌದು ಸರ್. ಹ್ಮ್.
ಅವ್ರು ಅಭಿನಯಿಸ್ತಾರೆ ಅಂದರೆ ಇವತ್ತು ಅವ್ರಿಗೆ ಆವಾಗಿನ ಕಾಲದಲ್ಲಿ ಎಷ್ಟು ಮಾರ್ಕೆಟ್ ಇತ್ತು, ಇವತ್ತು ಅಷ್ಟೇ ಮಾರ್ಕೆಟ್ ಇದೆ, ಇತ್ತು.
ಹ್ಮ್.
ಇನ್ನು ನಮ್ಮದೆಲ್ಲ ಅದೃಷ್ಟ, ಒಂದೊಂದು ಪಿಕ್ಚರ್ ಅವ್ರ ಜೊತೆ ಆ್ಯಕ್ಟ್ ಮಾಡೋ ಅಭಿನಯ ಸಿಕ್ತು, ಚಾನ್ಸ್ ಸಿಕ್ತು ನಮಗೆ ಅಭಿನಯಿಸ್ದು.
ಹ್ಮ್. ಹ್ಮ್.
ಆವಾಗಲೇನು ಅವರೇನು ತಾವು ಬಂದ ತೋರಿಸ್ತಿರ್ಲಿಲ್ಲ, ಒಳ್ಳೆ ನಟಿ, ಒಳ್ಳೆ ಹ್ಯೂಮನ್ ಬೀಯಿಂಗ್ ಅಂತ ತೋರ್ಸ್ಕೊತಾ ಇದ್ರು.
ಸರ್, ಒಂದು ಒಳ್ಳೆ ಮೆಮೊರಿ ಹೇಳಿ ಸರ್, ನೀವು ಅವ್ರ ಜೊತೆ ಕಳೆದಂಥ ಟೈಮ್ದು ಏನಾದರೂ ಇದ್ರೆ ಹೇಳಿ ಸರ್ ದಯವಿಟ್ಟು.
ಯಾವ್ದು ಮೆಮೊರಿ? ಅವ್ರ ಜೊತೆ ಊಟ ಮಾಡಿದ್ದೇ ಒಂದು ದೊಡ್ಡ ಮೆಮೊರಿ ಅಷ್ಟೇ.
ಹಾಂ, ತುಂಬ ಶಿಸ್ತು ಅಂತ ಕೇಳ್ಪಟ್ಟಿದ್ದೀವಿ, ಕಾಂಟ್ರವರ್ಸಿ ಅಂದರೆ ಆಗಲ್ಲ.
ಶಿಸ್ತೇ
169 ಸಿನಿಮಾಗಳಿಗೆ ನಾಯಕಿ.
ಅಲ್ಲ, ಶಿಸ್ತು ಏನಿರಲಿಲ್ಲ.
ಹಾಂ.
She was general human being, ಕಾಮನ್ನಾಗಿ ಎಲ್ಲ ನಟ ನಟಿಯರ ಜೊತೆ ಚೆನ್ನಾಗೇ ಇರೋರು.
ಹಾಂ.
ದೊಡ್ಡತನ ಏನು ತೋರಿಸ್ತಾ ಇರಲಿಲ್ಲ, ತೋರಿಸೂ ಇಲ್ಲ ಅಷ್ಟೇ.
ಹಾಂ. Okay sir, thank you sir.
Thank.